ಎಲ್ಲರಿಗೂ ನಮಸ್ಕಾರ. ಈ ಲೈನಿಂಗ್ ಅಟ್ಯಾಚ್ ವಿಡಿಯೋ ಇದ್ರ ಮೊದಲು ಅಪ್ಲೋಡ್ ಮಾಡಿದ್ದೆ ನಾನು, ಯಾವ ಥರ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋ ಲೈನಿಂಗ್ನ ಬ್ಲೌಸ್ಗೆ. ಇವಾಗ ನಾನು ಇದರ ಸ್ಟಿಚಿಂಗ್ ಯಾವ ಥರ ಮಾಡೋದನ್ನು ನಿಮ್ಗೆ ತೋರಿಸ್ತೀನಿ. ಯಾಕಂದರೆ ಸ್ಟಿಚಿಂಗು ಯಾರಾದರೂ ಹೊಸ್ದಾಗಿ ಕಲ್ತಿರಲ್ಲ, ಅವರು ಸ್ಟಿಚಿಂಗ್ ಸ್ವಲ್ಪ ಗೊತ್ತಿರಲ್ಲ. ಅಂದರೆ ಯಾವ ಥರ ಸ್ಟಿಚಿಂಗ್ ಮಾಡಬೇಕು, ಉಲ್ಟಾ ಸೀದಾ ಮಾಡ್ಕೊಳ್ಳೋದು, ಮತ್ತು ಸ್ಟಿಚಿಂಗ್ ಆದಮೇಲೆ ಉಲ್ಟಾ ಆದರೆ ಮತ್ತೆ ಬಿಚ್ಚೋದು ಕ್ಲಾತ್ನ, ಈ ಥರ ಮಾಡ್ತಾರೆ. ಸೊ ಆ ಥರ ಮಾಡಬಾರ್ದು. ಯಾಕಂದರೆ ಒಂದು ಸಾರಿ ಸ್ಟಿಚಿಂಗ್ ಆದಮೇಲೆ ನಿಮ್ಗೆ ಗೊತ್ತಿಲ್ಲ, ನಾ ಸ್ಟಿಚಿಂಗ್ ಮಾಡೋದು ಗೊತ್ತಿಲ್ಲ ಅಂದರೆ ನೀವೇನು ಮಾಡಿ, ಸ್ವಲ್ಪ ಲೂಸ್ ಸ್ಟಿಚ್ಚೇ ಇಟ್ಕೊಳ್ಳಿ, ಟೈಟ್ ಸ್ಟಿಚ್ ಇಡಬೇಡಿ. ಯಾಕಂದರೆ ಟೈಟ್ ಸ್ಟಿಚ್ ಇಟ್ಟರೆ ಏನಾಗ್ತದೆ, ಒಂದು ಅದು ಬಿಚ್ಚೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ಒಂದು ಸ್ಟಿಚ್ಚು ನೀವು ಎಲ್ಲದ ಮೇಲೆ ಡಬಲ್ ಸ್ಟಿಚ್ ಹೆಂಗಾದ್ರೂ ಹಾಕ್ತಿರಲ್ಲ, ಅದಕ್ಕೆ ನೀವು ಒಂದು ಸ್ಟಿಚ್ಚನ್ನ ಲೂಸಾಗಿ ಇಟ್ಕೊಳ್ಳಿ ಸ್ವಲ್ಪ ಫಸ್ಟ್ ಟೈಮ್ ಒಂದು. ಸೆಕೆಂಡ್ ಟೈಮ್ ಹಾಕೋದು ನಿಮ್ಗೆ ಪರ್ಫೆಕ್ಟ್ ಅನಿಸಿತು ಅಂದರೆ ಆವಾಗ ಸ್ವಲ್ಪ ಸಣ್ಣ ಸ್ಟಿಚ್ ಇಟ್ಕೊಂಡು ಸ್ಟಿಚ್ ಮಾಡ್ಬೋದು. ಯಾಕಂದರೆ ಹೊಸವುಗಳ ಎಲ್ಲರೂ ಯಾರಾದರೂ ಹೊಸ್ದಾಗಿ ಕಲ್ತಾರ ಅವರೆಲ್ಲರೂ ಅದನ್ನೇ ಪ್ರಾಬ್ಲಮ್ ಆಗೋದು. ಫ್ರಂಟ್ ಪಾರ್ಟ್ ಎರಡು ಒಂದೇ ಕಡೆ ಮಾಡೋದು, ಇಲ್ಲ ಉಕ್ಸ್ ಪಟ್ಟಿ ಕ್ರಾಸ್ ಬೆಲ್ಟ್ ಒಂದೇ ಕಡೆ ಮಾಡೋದು, ಸ್ಲೀವ್ ಎಕ್ಸ್ಟ್ರಾ ಕಟಿಂಗ್ ಇರುತ್ತಲ್ಲ ಫ್ರಂಟ್ ಪಾರ್ಟ್ದು ಅದು ಒಂದೇ ಕಡೆ ಮಾಡೋದು, ಈ ಥರ ಸಮಸ್ಯೆ ಎಲ್ಲರಿಗೂ ಆಗುತ್ತೆ. ಸೊ ಆ ಥರ ಆಗಬಾರ್ದಂದ್ರೆ ನಾನು ಈ ವಿಡಿಯೋದಲ್ಲಿ ತೋರಿಸ್ನಲ್ಲ, ಲೈನಿಂಗ್ ಅಟ್ಯಾಚ್ ಮಾಡೋದೇ ಪರ್ಫೆಕ್ಟ್ ಮೇನ್ ಪಕ್ಕ ಫಿನಿಶಿಂಗ್ ಅಂದರೆ ಲೈನಿಂಗ್ ಅಟ್ಯಾಚ್ ಮಾಡೋದ್ರಲ್ಲೇ ಇರುತ್ತೆ. ಆಮೇಲೆ ಲೈನಿಂಗ್ ಅಟ್ಯಾಚ್ ಕರೆಕ್ಟಾಗಿ ಮಾಡಿಕೊಂಡ್ರೆ ಸ್ಟಿಚಿಂಗ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಒಂದು ಅರ್ಧ ಗಂಟೆಗಂತ ಒಂದು ಅರ್ಧ ಗಂಟೆ ಎಕ್ಸ್ಪರ್ಟ್ ಇದ್ದರೆ ಇನ್ನೂ ಸ್ವಲ್ಪ ಇನ್ನೂ ಬೇಗನೆ ಮುಗಿಸ್ತಾರೆ. ಸ್ವಲ್ಪ ನಿಧಾನವಾಗಿ ಮಾಡೋರಾದರೆ ಒಂದು ಅರ್ಧ ಗಂಟೆಯಲ್ಲೇ ಮುಗಿಸ್ಕೊತಾರೆ. ಫಸ್ಟ್ ಏನು ಮಾಡೋದು, ನಾನು ಅದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡೋದೇ ಒಂದು ವೀಡಿಯೋ ಸಪ್ರೇಟಾಗಿ ಮಾಡಿರೋದು. ಲೈನಿಂಗ್ ಅಟ್ಯಾಚ್ ಮಾಡಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಫ್ರಂಟಿಗೂ ಉಲ್ಟಾ ಸೀದಾ ಮಾಡೋದು ಇವೆಲ್ಲ ಮಾಡಬಾರ್ದು. ಅದ್ರ ಪರ್ಪಸ್ಸಾಗಿ ನಾನು ಆ ವೀಡಿಯೋ ಮಾಡೋದು. ಇವಾಗ ಇದ್ರ ಪರ್ಪಸ್ ಇವಾಗ ಇದು ತೋರಿಸೋದು ಏನಕ್ಕಪ್ಪ ಅಂದರೆ, ಇದು ಡಾಟ್ಸ್ ಯಾವ ಥರ ಹಾಕ್ಬೇಕು, ಕ್ರಾಸ್ ಬೆಲ್ಟ್ ಯಾವ ಥರ ಸ್ಟಿಚ್ ಮಾಡ್ಕೋಬೇಕು, ಮಾರ್ಜಿನ್ ಯಾವ ಥರ ತೊಗೋಬೇಕು. ಈಗ ನೋಡಿರಿ, ನಾನು ಮಾರ್ಜಿನ್ ಹಾಕ್ತಾಯಿದ್ದೀನಿ ಇವಾಗ. ಯಾಕಂದರೆ ಅಷ್ಟು ಮಾರ್ಜಿನ್ ಇಟ್ಕೊಂಡೆ ನಾವು ಟೋಟಲ್ ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಒಂದೇ ಸಮ ಮಾರ್ಜಿನ್ ಇಟ್ಕೊಂಡೆ ಹೋಗ್ಬೇಕು. ಒಂದಲ್ಲಿ ಹೆಚ್ಚಿಗೆ ಇಟ್ಕೊಳ್ಳೋದು ಮಾರ್ಜಿನು, ಒಂದಲ್ಲಿ ಸ್ವಲ್ಪ ಕಡಿಮೆ ಇಡೋದು, ಇನ್ನೊಂದು ಸ್ವಲ್ಪ ಲೈಟ್ ಕೊನೆಗೆ ಇಟ್ಕೊಳ್ಳೋದು, ಈ ಥರ ಮಾಡಬಾರ್ದು. ಒಂದೇ ಸಮ ಮಾರ್ಜಿನ್ ಮೇಲೆ ಟೋಟಲ್ ಬ್ಲೌಸು ಸ್ಟಿಚಿಂಗ್ ಹಾಕ್ಬೇಕು. ಇದು ನೆನ್ಪಿಟ್ಕೋಬೇಕು. ಹೊಸ್ದಾಗಿ ಮಿಷಿನ್ ಯಾರಾದರೂ ಕಲ್ತಿರಲ್ವ ಅವರೆಲ್ಲರನ್ನೂ ನೆನ್ಪಿಟ್ಕೊಳ್ಳೋದು ಇದು ಒಂದೇ. ನೀವು ಸ್ಟಿಚಿಂಗು ಲೈನಿಂಗ್ ಅಟ್ಯಾಚ್ ಮಾಡೋ ಮುಂಚೆ ನಿಮಗೆ ಸ್ವಲ್ಪ ಸ್ಟಿಚಿಂಗ್ ಪ್ರಾಬ್ಲಮ್ ಆಗುತ್ತೆ ಅಂದರೆ ಕೂಡ ನೀವು ಒಂದು ಫೆವಿಕಲ್ ಸಿಗುತ್ತಲ್ಲ, ಗಮ್ಮು ಕ್ಲಾತ್ ಗ್ಲೂ ಸಿಗುತ್ತೆ, ಅದನ್ನು ತಗೊಂಡು ಫ್ರಂಟು ಪಾರ್ಟು ಮತ್ತು ಕ್ರಾಸ್ ಬೆಲ್ಟು ಈ ಥರ ನೀವು ಅಟ್ಯಾಚ್ ಮಾಡ್ಕೋಬೋದು. ಬ್ಯಾಕ್ ಆದರೆ ತಿರ್ಗಾಕೋದಿರುತ್ತೆ, ಸೊ ಅದು ಪ್ರಾಬ್ಲಮ್ ಆಗುತ್ತೆ. ಸ್ಲೀವ್ಸು ಬಾರ್ಡ್ರಿತ್ತು ತಿರ್ಗಾಕ್ಬೇಕು ಅಂದರೆ ಅದನ್ನು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಫ್ರಂಟು ಕ್ರಾಸ್ ಬೆಲ್ಟು ನೀವು ಫೆವಿಕಲ್ ಅಂದರೆ ಗ್ಲೂಲಿಂತ, ಯಾವುದು ಫ್ಯಾಬ್ರಿಕ್ ಗ್ಲೂ ಅದರಿಂದ ತಗೊಂಡು ಗಮ್ಮು ಕ್ಲಾತ್ದೇ ಗಮ್ಮು ಸಿಗುತ್ತೆ, ನೀವು ಸ್ಟೋನ್ಸ್ ಅವೆಲ್ಲ ಹಚ್ತಿರಲ್ಲ ಅದರಲ್ಲಿಂತ ಆ ಥರ ಅಟ್ಯಾಚ್ ಕೂಡ ಮಾಡ್ಕೋಬೋದು ನೀವು ಕೂತ್ಕೊಂಡು. ಸ್ವಲ್ಪ ಇನ್ನೂ ಸ್ವಲ್ಪ ಬೇಗ ಆಗುತ್ತೆ ಕೆಲಸ. ಯಾವುದೇ ಆಗಲಿ ಸ್ವಲ್ಪ ನಾವು ಯೋಚನೆ ಮಾಡಿದ್ರೆ ಆ ಕೆಲಸದಲ್ಲೇ ನಮಗೆ ಏನು ಮಾಡೋದಂತ ಒಂದು ಆಲೋಚನೆ ತಟ್ಟೆ ತಟ್ಟುತ್ತೆ. ಇವಾಗ ನೋಡಿರಿ, ನಾನೊಂದು ಗ್ರೂಪ್ ಮಾಡಿದ್ದೀನಿ, ಅದರಲ್ಲಿ ಎಷ್ಟೋ ಜನ ಪರ್ಸು ಬ್ಯಾಗು ಎಲ್ಲ ಕಳಿಸಿದ್ದಾರೆ. ಯಾಕಂದರೆ ಅವ್ರವ್ರ ಥಿಂಗ್ಸ್ ಅವ್ರವ್ರಿಗೆ ಇರ್ತವೆ. ಬಟ್ ಇನ್ನೂ ಕಲಿಬೇಕಂತ ಒಂದು ಉದ್ದೇಶ ಅಷ್ಟೇ, ಯಾರಿಗಾದರೂ ಅಷ್ಟೇ. ಈಗ ನನಗೂ ಅಷ್ಟೇ, ನಿಮಗೂ ಅಷ್ಟೇ. ಈಗ ನಾನು ಕ್ರಾಸ್ ಬೆಲ್ಟ್ ನೋಡಿರಿ, ಈ ಒಂದು ಮೇನ್ 3 ಪೀಸ್ ಅಟ್ಯಾಚ್ ಮಾಡಿದ್ನಲ್ಲ, ಅಂದರೆ ಒಂದು ಮೇನ್ ಪೀಸ್ಗೆ ಒಂದು ಲೈನಿಂಗು, ಮತ್ತು ಅದು ಸಪ್ರೇಟಾಗಿ ಒಂದು ಲೈನಿಂಗು. ಅದಕ್ಕೆ ಅದೇ ಈಗ ನೋಡಿರಿ, ನನಗೇ ಪ್ರಾಬ್ಲಮ್ ಆಗ್ತಾಯಿದೆ ಇವಾಗ ಸ್ಟಿಚಿಂಗ್ ಮಾಡಬೇಕಾದ್ರೆ ಒಳಗಿನ ಲೈನಿಂಗು ಬಂದುಬಿಟ್ಟಿತ್ತು. ಈ ಥರ ಪ್ರಾಬ್ಲಮ್ ಆಗ್ಲಾರ್ದಂಗೆ ನಾವು ನೋಡಿಕೊಂಡು ಸ್ಟಿಚಿಂಗ್ ಮಾಡಬೇಕು. ಒಂದು ಲೈನಿಂಗ್ ಅಟ್ಯಾಚ್ ಮಾಡಿದ ಕ್ರಾಸ್ ಬೆಲ್ಟು ಮೇನ್ ಪೀಸಿಗೆ ಅಂದರೆ ಬ್ಲೌಸಿಗೆ ಯಾವುದು ಡಾಟ್ಸ್ ಹಾಕಿರ್ತೀವಲ್ಲ ಅದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು. ಲೈನಿಂಗ್ನ ಅಟ್ಯಾಚ್, ಪ್ಲೇನ್ ಲೈನಿಂಗು ಕ್ರಾಸ್ ಬೆಲ್ಟಿಗೆ ಅಟ್ಯಾಚ್ ಮಾಡಬಾರ್ದು. ಇದೆಲ್ಲನೂ ಬೇಸಿಕ್ ನಾಲೆಜ್, ಇದೆಲ್ಲನೂ ನೀವು ನಿಧಾನವಾಗಿ ನೀಟಾಗಿ ಕಲಿಯೋಂಥದ್ದು ಇದು. ಒಂದು ಸರ್ತಿ ಬ್ಲೌಸ್ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಬಂತ ಇನ್ನು ಡಿಸೈನ್ಗಳು ಆಟೋಮೆಟಿಕ್ ನೀವು ಕಲಿಬೋದು. ಡಿಸೈನ್ ಮಾಡೋದು ಒಂದು ಸಪ್ರೇಟಾದ ಒಂದು ವೀಡಿಯೋನೇ ಆಗುತ್ತೆ. ಯಾಕಂದರೆ ಬ್ಲೌಸ್ ಮೇನ್ ನಮ್ಗೆ ಡಾಟ್ಸ್ ಹಾಕೋದು, ಹುಕ್ಸ್ ಬೆಲ್ಟ್ ಹಾಕೋದು ಮತ್ತು ಕ್ರಾಸ್ ಬೆಲ್ಟ್ ಹಾಕೋದು ಬಂದರೆ ತಾನೇ ಡಿಸೈನ್ಗಳು ಹೋಗೋದು. ಫಸ್ಟ್ ಡಿಸೈನ್ಗಳಿಗೆ ಹೋದರೆ ಪ್ರಾಬ್ಲಮ್ ಆಗುತ್ತಲ್ಲ. ನಾನು ಮೊನ್ನೆ ವೀಡಿಯೋದಲ್ಲಿ ಹೇಳಿದೆ, ಪರ್ಸುಗಳು ಮಾಡಿರಿ, ಏನೇನೋ ಮಾಡಂದರೆ ಎಲ್ಲನೂ ಮಾಡಿಬಿಟ್ಟು ಅದನ್ನೇ ಹೇಳ್ತಾ ಇರೋದು ನಾನು. ನನಗೆಲ್ಲ ವಾಟ್ಸಪ್ಪಲ್ಲಿ ಎಲ್ಲನೂ ಸೆಂಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರೆ ತುಂಬ ಎಲ್ಲ ನನಗೂ ಸ್ವಲ್ಪ ಖುಷಿ ಆಗ್ತಾಯಿದೆ. ಯಾಕಂದರೆ ಈ ಥರ ಇಂಪ್ರೂವ್ಮೆಂಟ್ ಎಲ್ಲರೂ ಮಾಡ್ಕೊತಾರೆ ಮನೆಯಲ್ಲಿ ಅನ್ನೋದು. ಇವಾಗ blouse stiching ಮಾಡೋದು ವಿಷಯಕ್ಕೆ ಬಂದುಬಿಟ್ರೆ ನೀವು ನೀಟಾಗಿ ಮಾಡಬೇಕು, ನೀಟಾಗಿ ಕಲಿಬೇಕನ್ನೋ ಉದ್ದೇಶಕ್ಕೆ ಎಲ್ಲ ಪಿನ್ ಟು ಪಿನ್ ನಾನು ಎರಡೆರಡು ತೋರಿಸ್ತಾ ಇದ್ದೀನಿ. ಸಿಂಗಲ್ ಸಿಂಗಲ್ ತೋರಿಸ್ಬೇಕಾಗಿತ್ತು, ನಾನು ತೋರಿಸ್ತಾ ಇಲ್ಲ. ಯಾಕಂದರೆ ಒಂದಕ್ಕೆ ಒಂದು ಸರ್ತಿ ನೋಡಿದರೆ ಮರ್ತು ಹೋಗ್ತೀರ, ಇನ್ನೊಂದು ಸರ್ತಿ ಕೂಡ ಮತ್ತೆ ನೋಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಕ್ರಾಸ್ ಬೆಲ್ಟ್ ಕೂಡ ಒಂದು ಸರ್ತಿ, ಮತ್ತು ಇದು ಎರಡು ಸರ್ತಿ ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದು ಎರಡು ಸರ್ತಿ, ಮತ್ತು ಫ್ರಂಟ್ಗೆ ಸ್ಲೀವ್ ಅಟ್ಯಾಚ್ ಎರಡು ಸರ್ತಿ, ಈ ಥರ. ಯಾಕಂದರೆ ಡಬಲ್ ಡಬಲ್ ನೀವು ನೋಡ್ದಂಗೆ ಸ್ವಲ್ಪ ನಿಮಗೆ ಮತ್ತೆ ಮತ್ತೆ ಮೈಂಡಿಗೆ ಗೊತ್ತಾಗುತ್ತೆ, ಈ ಥರನೇ ಮಾಡ್ಬೇಕು ಅನ್ನೋದು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗುತ್ತೆ. ಸೊ ಯಾಕೆ ನಾವು ಪುಸ್ತಕ ಓದಿದ್ರೆ ಹೆಂಗೆ ಮತ್ತೆ ಮತ್ತೆ ಓದ್ಕೊತೀವೋ ಅದೇ ಥರ ಸ್ಟಿಚಿಂಗ್ ಕೂಡ ಒಂದಕ್ಕೊಂದು ಎರಡು ಸರ್ತಿ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಈಗ ಕ್ರಾಸ್ ಬೆಲ್ಟ್ ಈ ಥರ ಅಟ್ಯಾಚ್ ಆದಮೇಲೆ ಸಣ್ಣದಾಗಿ ಸ್ಮಾಲ್ ಕಟ್ ಮಾಡಬೇಕು. ಕಟ್ಟಾದಮೇಲೆ ಇವಾಗ ಇದನ್ನು ರಿಮೂವ್ ರಿವರ್ಸ್ ಮಾಡ್ಕೋಬೇಕು. ರಿಮೂವ್ ಅಲ್ಲ, ರಿವರ್ಸ್ ಮಾಡ್ಕೋಬೇಕು. ಈ ಥರ ನೀವು ಡೈರೆಕ್ಟ್ ಕೂಡ ಹಚ್ಬೋದು, ನಿಮ್ಗೆ ಬಂದಿಲ್ಲ ಅಂದರೆ ಡೈರೆಕ್ಟ್ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಬಟ್ ಈ ಥರ ಫಿನಿಶಿಂಗ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ಕೊಳುತ್ತೆ. ಅದರ ಪರ್ಪಸ್ಸಾಗಿ ಈ ಥರ ನೋಡಿರಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈ ಥರ ಸ್ಟಿಚಿಂಗ್ ಮಾಡ್ಕೋಬೇಕು ಕ್ರಾಸ್ ಬೆಲ್ಟನ್ನ. ಕಪ್ಪು ಮೇನು blouse stiching ಮಾಡ್ಬೇಕಾದ್ರೆ ಕಪ್ಪು, ಯಾಕಂದರೆ ಚೆಸ್ಟು ಜಾಸ್ತಿ, ಬ್ರೆಸ್ಟ್ ಸೈಜ್ ಜಾಸ್ತಿ ಇದ್ದವ್ರಿಗೆ ಮೇನ್ ಡಾಟ್ ಹಾಕ್ತೀವಲ್ಲ, ಮಿಡಿಲ್ ಡಾಟು, ಅದು ಕರೆಕ್ಟಾಗಿ ಹಾಕಿ ಕಪ್ಪು ನೀಟಾಗಿ ಬರಂಗೆ ಮಾಡಬೇಕು. ಚಿಕ್ಕ ಡಾಟ್ಸ್ ಹಾಕ್ಕೊಂಡು ಒಂದು ಇಂಚು ಇಟ್ಕೊಂಡು 1.5 ಇಂಚು ಮೇಲೆ ಉದ್ದ ತೊಗೊಂಡು 1 ಇಂಚು ಅಡಲ್ ತೊಗೊಂಡ್ರೆ ಕಪ್ಪು ಸೈಜು ಕರೆಕ್ಟಾಗಿ ಬರೋಲ್ಲ. ಆವಾಗ ಬ್ಲೌಸ್ ಹಾಕೊಂಡ್ಮೇಲೆ ಚೆಸ್ಟ್ ಮಧ್ಯದಲ್ಲಿ ಗ್ಯಾಪ್ ಬರಬೇಕು, ಆವಾಗ ಬ್ಲೌಸ್ ಕರೆಕ್ಟಾಗಿ ಬಂದಂತ ಅರ್ಥ. ನೀವು ಫ್ಲಾಟಾಗಿ ಸೀದಾ ಒಂದೇ ಸಮ ಬಂದುಬಿಟ್ರೆ ಅದು ಕರೆಕ್ಟಾಗಿ ಬರಲ್ಲ ಬ್ಲೌಸು. ಅದಕ್ಕೆ ಮೇನ್ ಡಾಟ್ ಮೇಲೆ ಸ್ವಲ್ಪ ಗಮನ ಇಡಬೇಕು ಎಲ್ಲರನ್ನೂ ಅಷ್ಟೇ. ಬ್ರೆಸ್ಟ್ ಸೈಜು ಜಾಸ್ತಿ ಇತ್ತಂದರೆ ಮೇನ್ ಡಾಟ್ ಮೇಲೆ ಕಂಪಲ್ಸರಿ ಗಮನ ಇಡಲೇಬೇಕು. ಯಾಕಂದರೆ ಬ್ಲೌಸ್ ಹಾಕ್ಕೊಂಡ್ರೆ ಹೆಣ್ಮಕ್ಳು ಫ್ರಂಟ್ ಪಾರ್ಟ್ನೇ ನೋಡ್ಕೊತಾರೆ ಚೆನ್ನಾಗಿದೆಯಾ ಇಲ್ಲ ಅಂತ. ಮತ್ತು ನೆಕ್ಕು ಇವು ಮಾತ್ರ ಕರೆಕ್ಟಾಗಿ ಕೂಡಿಸ್ಬೇಕು. ಸ್ವಲ್ಪ ಶೋಲ್ಡರ್ ಡ್ರಾಪು ಅದಾದರೆ ಡೋರಿ ಹಾಕೋಣ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾರೆ, ಬಟ್ ಕಪ್ಪಲ್ಲಿ ಪ್ರಾಬ್ಲಮ್ ಆದರೆ ಯಾರೂ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಇವಾಗ ಉಕ್ಸ್ ಪಟ್ಟಿ ಆಯ್ಪಟ್ಟಿ ಕರೆಕ್ಟಾಗಿದೆಯಾ ಇಲ್ಲ ಅನ್ನೋ ನೋಡ್ಕೊಳ್ಳೋಣ. ನೋಡಿರಿ, ಕರೆಕ್ಟಾಗಿ ಬಂತು. ಒಂದು ವೇಳೆ ಬ್ಲೌಸ್ ಉದ್ದ ಹೇಳಿದ್ರಪ್ಪ ಅಂದರೆ ಸ್ವಲ್ಪ ಉಕ್ಸ್ ಪಟ್ಟಿ ಆಯ್ಪಟ್ಟಿ ಸ್ವಲ್ಪ ದೊಡ್ಡದು ಬರುತ್ತೆ. ಮತ್ತು ಆಮೇಲೆ ನಾವು ಇವಾಗ 1 ಇಂಚು 1.25 ಇಂಚು ಲೈನಿಂಗ್ ಪೀಸು ಮತ್ತು 1-2 ಇಂಚು ಮೇನ್ ಪೀಸು. ಯಾಕಂದರೆ ಮೇನ್ ಪೀಸ್ಗೆ ಲೈನಿಂಗ್ ಅಟ್ಯಾಚ್ ಮಾಡೋದು ಏನು ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಏನು ಮಾಡ್ತಾರೆ ಅಂದರೆ ಕೆಲವೊಂದು ಜನ ಮೇನ್ ಪೀಸ್ಗೆ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಅದು ತುಂಬ ತಿಕ್ನೆಸ್ ಮಾಡಿಬಿಟ್ಟು ಹಾಕ್ತಾರೆ. ಆವಾಗ ಕಾಜಗಳು ಹಾಕ್ಬೇಕಾದ್ರೆ ತುಂಬ ದಪ್ಪ ಇರುತ್ತೆ ಆ ಸೈಡಿಗೆ. ಆ ಥರ ಏನು ಬೇಡ, ಮೇನ್ ಪೀಸ್ನೇ ಸ್ವಲ್ಪ ಪೂರ್ತಿ ತೆಳುವಿತ್ತು ಕ್ಲಾತ್ ಅಂದರೆ ಮಾತ್ರ ಉಕ್ಸ್ ಪಟ್ಟೆ ಅದೇ ಕಾಜಪಟ್ಟಿಗೆ ಒಂದು ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು ಹೊರತು ನಾರ್ಮಲಾಗಿ ಸ್ವಲ್ಪ ನಾರ್ಮಲಾಗಿರೋ ಪೀಸ್ಗಳನ್ನು ಅದನ್ನೇ ಸ್ವಲ್ಪ 3 ಇಂಚು ಆ ಥರ ಇಟ್ಕೊಂಡು ಅದನ್ನೇ ಡಬಲ್ ಫೋಲ್ಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ನಾನು ಉಕ್ಸ್ಪಟ್ಟಿ ಐಪಟ್ಟಿ ಹಾಕ್ತಾಯಿದ್ದೀನಿ ನೋಡಿರಿ. 1 ಇಂಚು ಎಕ್ಸ್ಟ್ರಾ ಇಟ್ಕೊಂಡಿನಿ. ಉಕ್ಸ್ಪಟ್ಟಿ ಎಷ್ಟು ಬೇಕಾದ್ರೂ ನೋಡಿಕೊಂಡು 1 ಇಂಚು ಎಕ್ಸ್ಟ್ರಾ ತೊಗೊಂಡಿನಿ. ತುಂಬ ದೊಡ್ಡ ದೊಡ್ಡ ತೊಗೊಂಡ್ರೂ ಏನು ಚೆನ್ನಾಗಿರಲ್ಲ, ಏನಕ್ಕೆ ವೇಸ್ಟು ಅಷ್ಟೆಲ್ಲ ದೊಡ್ಡ ದೊಡ್ಡ ತೊಗೊಳ್ಳೋದು. 1 ಇಂಚು ಎಕ್ಸ್ಟ್ರಾ ಇದ್ದರೆ ಸಾಕು ನಮಗೆ. ಈ ಥರ ಇದು ತೊಗೊಂಡ್ಬಿಟ್ಟು ನಾನಿವಾಗ ನೋಡಿರಿ ಯಾವುದು ಫಸ್ಟು ಉಕ್ಸ್ಪಟ್ಟಿ ಹಾಕ್ಕೊತೀನಿ. ಉಕ್ಸ್ಪಟ್ಟಿ ಸೈಜ್ ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು 1.5 ತೊಗೊಂಡಿದ್ದೀನಿ. ಸ್ವಲ್ಪ ಹೆಚ್ಚಿಗೆ ಆಯ್ತಲ್ಲ, ನಾನು ಕಟಿಂಗ್ ಮಾಡಿಬಿಡ್ತೀನಿ ಅದನ್ನು, ಬೇಡ ನನಗಿಷ್ಟೊಂದು. ಸ್ವಲ್ಪ ಚಿಕ್ಕದಿದ್ದರೆ ನೀಟಾಗಿ ಬರುತ್ತೆ. ಸೊ ಅದಕ್ಕೇ ನಾರ್ಮಲಾಗಿ 1 ಇಂಚು ಮಾಡ್ಕೊತಾ ಇದ್ದೀನಿ. ಇವಾಗ ಉಕ್ಸ್ ಪಟ್ಟಿಗೆ ಇದು ಉಕ್ಸ್ ಪಟ್ಟಿ, ಇದು ಹಾಯ್ ಪಟ್ಟಿ, ಸರಿನಾ? ಇವಾಗ ಉಕ್ಸ್ ಪಟ್ಟಿಗೆ ನಾವು ಮೇಲೆ ಇಟ್ಕೊಂಡು ಒಂದು ಹಾಫ್ ಇಂಚು ಮಾರ್ಜಿನ್ ಇಟ್ಕೊಂಡು ಸ್ಟಿಚಿಂಗ್ ಹಾಕೊಂಡು ಬರಬೇಕು. ಹಾಫ್ ಇಂಚು ಅಥವಾ ನಿಮ್ಗೆ ಎಷ್ಟು ಮಾರ್ಜಿನ್ ತೊಗೊತೀರ ಅಷ್ಟು. ಇದು ಒಂದು ಅದು ಹೊರಗಿಟ್ಟು ಒಳಗೆ ತೊಗೋಬೇಕು. ಇದು ಮೇನ್ ಪೀಸು ಒಳಗಡೆ ಇಟ್ಟು, ಅಂದರೆ ಉಲ್ಟಾ ಸೈಡ್ ಇಟ್ಟು ರೈಟ್ ಸೈಡ್ ತೊಗೋಬೇಕು. ಈ ಥರ ಮಾತು ನೋಡಿರಿ. ಇದು ಸೀದಾ, ಇವಾಗ ನಾನು ತೋರಿಸ್ತಿರೋದು ಸೀದಾ. ಇದು ಮಾರ್ಜಿನ್ ಎಷ್ಟು ತೊಗೋಬೇಕು ಅನ್ನೋದು ಕೂಡ ತೋರಿಸ್ತೀನಿ ನೋಡಿರಿ. ಯಾಕಂದ್ರೆ ಸ್ಕೇಲ್ ಇಂಥ ಸ್ಕೇಲ್ ಇಟ್ಕೊಂಡ್ರೆ ನೀಟಾಗಿ ನಿಮ್ಗೆ ಮಾರ್ಜಿನ್ ಹಾಕೊಳ್ಳೋಕೆ ಗೊತ್ತಾಗುತ್ತೆ. ಇಷ್ಟೇ ಮಾರ್ಜಿನ್ ತೊಗೋಬೇಕು ಅನ್ನೋದು ನಿಮ್ಗೊಂದು ಅಡ್ಜಸ್ಟ್ ಒಂದು ಅಭ್ಯಾಸ ಆಗೋವರೆಗೆ. ಸ್ವಲ್ಪ ಜನ ಯಾಕಂದರೆ ಅದೇ ಹೇಳಿದ್ನಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಸ್ಟಿಚಸ್ ಹಾಕೋರು ಎಲ್ಲರಿಗೆ ಈ ಥರ ಮಾರ್ಕಿಂಗ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿರಿ, ನಾನು ಸೇಮ್ ಮಾರ್ಜಿನ್ ಇಟ್ಕೊಂಡು, ಅಂದರೆ ಎಷ್ಟು ಮಾರ್ಜಿನ್ಗೆ ಮಾರ್ಕಿಂಗ್ ಹಾಕಿದ್ರೆ ಅಷ್ಟು ಮಾತ್ರ ಇಟ್ಕೊಂಡು ಬರ್ತೀನಿ ನಾನು. ಇವಾಗ ಮೇಲೆ ಒಂದು ಸ್ಟಿಚ್ಚು ಯಾವುದಕ್ಕೆ ಉಕ್ಸ್ ಪಟ್ಟಿಗೆ ಟಾಪ್ ಸ್ಟಿಚ್ ಒಂದು ಹಾಕ್ಬೇಕು. ಆಮೇಲೆ ಟೋಟಲ್ ಒಳಗಡೆ ಫೋಲ್ಡ್ ಮಾಡಿಕೊಂಡು, ಇದು ಸಾರಿ ಇದು ಆಯಿ ಪಟ್ಟಿ ಕಾಜಾ ಪಟ್ಟಿ ಅಂತಾರಲ್ಲ ಅದು, ಎರಡು ಸ್ಟೆಪ್ ಬೈ ಸ್ಟೆಪ್ಪೇ ಸ್ಟಿಚ್ ಮಾಡ್ತೀನಿ ನಾನು. ಯಾವ ಬ್ಲೌಸ್ ಆದರೂ ಕೂಡ ನನ್ನ ಟೈಮ್ ವೇಸ್ಟ್ ಆಗುತ್ತೆ, ಒಂದೊಂದೇ ನಾನು ಸ್ಟಿಚ್ ಮಾಡೋಕ್ಕೆ ಹೋಗಲ್ಲ. ಇದು ಕಾಜಾ ಪಟ್ಟಿ ರೆಡಿ ಆಯಿತು. ಇವಾಗ ಇದಕ್ಕೆ ಇನ್ನೊಂದು ಡಬಲ್ ಸ್ಟಿಚ್ ಹಾಕ್ಬೇಕು. ಈ ಥರ ನೋಡಿರಿ, ರೆಡಿ ಆದಮೇಲೆ ಎರಡು ಸಮವಾಗಿ ಚೆಕ್ ಮಾಡ್ಕೋಬೇಕು. ಎಲ್ಲ ಒಂಚೂರು ಹೆಚ್ಚು ಕಡಿಮೆ ಅಂದರೆ ಸ್ವಲ್ಪ ನಾವು ಟ್ರಿಮ್ ಮಾಡ್ಕೋಬೇಕು. ಯಾಕಂದರೆ ಸ್ವಲ್ಪ ಒಂದೊಂದು ಬ್ಲೌಸ್ ಹೊಲ್ತಾರಲ್ಲ ಸ್ವಲ್ಪ ಹೊಸಬ್ರು ಏನು ಮಾಡ್ತಾರೆ ಅಂದರೆ ಒಂದು ಮೇಲೆ ಒಂದು ಕೆಳಗಡೆ ಈ ಥರ ಮಾಡ್ಕೊಂಡ್ಬಿಡ್ತಾರೆ. ಆ ಥರ ಮಾಡಬಾರ್ದು.
ಇವಾಗ ನಾನು ನೆಕ್ ಕೂಡ ಚೆಕ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ನಾನು ಹೇಳಿದ ಸ್ವಲ್ಪ ನಿಮ್ಗೆ ನಿಮ್ಮ ಪರ್ಪಸ್ಸೇ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಿಮಗೂ ಈ ಥರ ಅಭ್ಯಾಸ ಆಗಬೇಕು ಅನ್ನೋದು. ಯಾಕಂದರೆ ಕೆಲವೊಂದು ಜನ ನೆಕ್ಕು ಇದ್ದಷ್ಟು ಇಟ್ಕೊಳ್ಳಲ್ಲ, ಸ್ವಲ್ಪ ದೊಡ್ಡದಾಗಿ ಇಟ್ಬಿಡ್ತಾರೆ, ಸ್ವಲ್ಪ ಚಿಕ್ಕದಾಗ್ತಿರ್ತದೆ. ಇವಾಗ ನಾವು ಹೆಮ್ಮಿಂಗ್ ಪಟ್ಟಿ ಹಚ್ತೀವಲ್ಲ ನೆಕ್ಕಿಗೆ, ಹೆಮ್ಮಿಂಗ್ ಪಟ್ಟಿ ಹಚ್ಚೋವಾಗನೇ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಕರೆಕ್ಟಾಗಿ ಬಂದಿದ್ದರೆ ಓಕೆ, ಹೆಚ್ಚಿದಾಗಿ ಬಂದರೆ ಸ್ವಲ್ಪ ಚಿಕ್ಕದು ಮಾಡ್ಕೋಬೋದು, ಮತ್ತು ಚಿಕ್ಕದಾಗಿ ಬಂದರೆ ಸ್ವಲ್ಪ ದೊಡ್ಡದು ಮಾಡ್ಬೋದು. ಈ ಥರ ಅಡ್ಜಸ್ಟ್ಮೆಂಟ್ ಎಂಬುದು ನಮ್ಗೆ ಇವಾಗಲೇ ಇರುತ್ತೆ. ಯಾವಾಗ ನೆಕ್ಸ್ಟ್ ನೆಕ್ ಪಟ್ಟಿ ಹಚ್ಚೋಕ್ಕಿಂತ ಮೊದಲೇ ಆ ಥರ ಅಡ್ಜಸ್ಟ್ಮೆಂಟ್ ನಾವು ಮಾಡ್ಕೋಬೇಕನ್ಬೋದು. ಈ ಥರ ನೋಡಿರಿ, ನಾನು ಸ್ವಲ್ಪ ಟ್ರಿಮ್ ಮಾಡಿದ್ದೀನಿ. ಯಾಕಂದರೆ ನನಗೂ ಎಲ್ಲರಿಗೂ ಇರೋದೇ ಪ್ರಾಬ್ಲಮ್, ನಾನೇನು ಸೀನಿಯರ್ ಅಂತ ನನಗೆ ಬರಲ್ಲ ಅನ್ನೋಕ್ಕಿಲ್ಲ, ನಿಮಗೂ ಅದು ಆ ಥರ ಎಲ್ಲರಿಗೂ ಬರುತ್ತೆ. ಇವಾಗ ಶೋಲ್ಡ್ರಲ್ಲಿ ಎಷ್ಟು ಮಾರ್ಜಿನ್ ಇಟ್ಕೋಬೇಕು ಅನ್ನೋದು ಒಂದು ಮಾರ್ಕು ಸ್ಕೇಲ್ ತೊಗೊಂಡು ಹಾಕ್ಕೊಳ್ಳಿ. ನಿಮಗೆ ನೀಟಾಗಿ ಬರ್ಬೇಕಂತಲೇ ಇದೆಲ್ಲ ಹೇಳ್ತಿರೋದು. ಎರಡು ಕಡೆ ನೋಡಿ, ಚಿಕ್ಕ ಸ್ಕೇಲ್ ಇರುತ್ತಲ್ಲ, ಚಿಕ್ಕದು ಸಿಗುತ್ತೆ, ಒಂದು ಅರ್ಧ ಫೀಟ್ ಸ್ಕೇಲು, ಅದು ತಗೊಂಡು ಹಾಕ್ಕೊಳ್ಳಿ. ಆಮೇಲೆ ಎಷ್ಟು ಮಾರ್ಜಿನ್ ಹಾಕುವ ಅಷ್ಟೇ ಸ್ಟಿಚಿಂಗ್ ಹಾಕ್ಕೊಳ್ಳಿ. ನೋಡಿರಿ, ನಾನು ಇವಾಗ ಹೆಂಗೆ ತೋರಿಸ್ತಾ ಇದ್ದೆ ವಿಡಿಯೋದಲ್ಲಿ ಹೆಂಗೆ ಅಷ್ಟೇ. ಯಾಕಂದರೆ ನಾನು ಹೇಳೋದು ಯಾಕಂದರೆ ನಿಮ್ಗೆ ಫಿನಿಶಿಂಗ್ ಬರಬೇಕಂತ ಒಂದು ಉದ್ದೇಶಕ್ಕೆ ಮಾತ್ರ ಹೇಳ್ತಾ ಇದ್ದೀನಿ. ನಾನು ಏನು ಮಾಡಿದ್ದೀನಿ ಸೇಮ್ ಅದೇ ಥರ.
ಏನಾದ್ರು ನನಗೆ ಅದು ಅಂತಿಮ.
ಶೋಲ್ಡ್ರ್ ಅಟ್ಯಾಚ್ ಆದಮೇಲೆ ಇವಾಗ ಸ್ಲೀವ್ ಅಟ್ಯಾಚ್ ಮಾಡೋಣ. ಇವಾಗೇ ಮಿಸ್ಟೇಕ್ಸ್ ಮಾಡಬಾರ್ದು, ಯಾಕಂದರೆ ನಾವು ಫಸ್ಟ್ ಲೈನಿಂಗ್ ಅಟ್ಯಾಚ್ ಆದಲ್ಲೇ ಕರೆಕ್ಟಾಗಿ ಮಾಡಿ ಕೊಟ್ಟಿದ್ದೀನಿ, ಅದನ್ನು ನೋಡ್ಕೊಂಡೆ ಮಾಡ್ಕೊಳ್ಳಿ. ಫ್ರಂಟ್ ಪಾರ್ಟು ಇಂಟು ಮಾರ್ಕ್ ಹಾಕಿರ್ತೀವಲ್ಲ, ಅದು ಫ್ರಂಟಿಗೆ ಬರಬೇಕು. ಮತ್ತು ಹಂಗೆ ಒಂದು ಸೈಡ್ಲಿಂದ ಸ್ಟಿಚಿಂಗು ಅನ್ನೋದು ಸ್ಲೀವ್ ಅಟ್ಯಾಚ್ ಮಾಡಬಾರ್ದು. ಮಿಡಲ್ ಕರೆಕ್ಟಾಗಿ ಸೆಟ್ ಮಾಡಿಕೊಂಡೆ ಸ್ಟಿಚಿಂಗು ಮಾಡ್ಕೋಬೇಕು. ಒಂದು ಸೈಡ್ಲಿಂದ ಸ್ಟಿಚಿಂಗ್ ಯಾವತ್ತೂ ಕೂಡ ಮಾಡಬಾರ್ದು, ಅದು ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೋಡಿರಿ, ಮತ್ತೆ ಒಂದು ಸರ್ತಿ ಹಾಕಿದ ಮೇಲೆ ಹಾಫ್ಲಿಂದ ಮತ್ತೆ ಅದನ್ನು ತಿರುಗಿ ಹಾಕಿ ಸೇಮ್ ಅದೇ ಸ್ಟಿಚ್ ಮೇಲೆ ಈ ಒಂದೊಂದು ಸ್ಟಿಚ್ ಕೂಡ ಬೇರೆ ಬೇರೆ ಹಾಕ್ಬಾರ್ದು ಸ್ಲೀವ್ ಅಟ್ಯಾಚಲ್ಲಿ. ಆ ಸ್ಟಿಚಿಂಗ್ ಫಸ್ಟಲ್ಲಿ ಏನು ಹಾಕಿರ್ತೀರಲ್ಲ ಅದರ ಮೇಲೇ ನೀಟಾಗಿ ಮತ್ತೆ ಸ್ಟಿಚಿಂಗ್ ಹಾಕೋತಾ ಬರಬೇಕು. ಒಂದೊಂದು ಇಷ್ಟಿಷ್ಟು ಇಂಚಿಗೆ, ಒಂದು 3 ಇಂಚಿಗೆ 3 ಇಂಚಿಗೆ ಅಂತ ಒಂದು ಗ್ಯಾಪ್ ಇಟ್ಕೊಂಡು ನಿಧಾನವಾಗಿ ತೊಗೊಂಡು ಬರಬೇಕು ಸ್ಟಿಚಿಂಗು ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ. ಯಾಕಂದ್ರೆ ಒಂದೇ ಸಮ ಸ್ಟಿಚ್ಚು ಫಾಸ್ಟಾಗಿ ಹೊಲಿಯೋಕೆ ಹೋಗ್ಬಾರ್ದು ಸ್ಲೀವ್ ಅಟ್ಯಾಚಲ್ಲಿ. ಯಾಕಂದರೆ ಸ್ವಲ್ಪ ಕರ್ವ್ ಇರುತ್ತಲ್ಲ ಕ್ಲಾತು, ಸೊ ನಾವು ಕೂಡ ನಿಧಾನವಾಗಿ ಸ್ಟಿಚ್ ಮಾಡ್ಕೋಬೇಕು. ನೋಡಿರಿ, ನಾನು ಫಸ್ಟು ಮಿಡಿಲಲ್ಲಿ ತೊಗೊಂಡು ಮತ್ತೆ ಸೀದಾ ಸ್ಟಿಚ್ ಆದಮೇಲೆ ಮತ್ತೆ ರಿಟರ್ನ್ ಮಾಡಿ ಮತ್ತೆ ಹಂಗೆ ಬರ್ತಾಯಿದ್ದೀನಿ. ಇವಾಗ ಏನಾಗುತ್ತಂದರೆ ಅದೇ ಸ್ಟಿಚ್ ಮೇಲೆ ಮತ್ತೆ ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಸ್ಲೀವ್ ಅಟ್ಯಾಚ್ ನೀಟಾಗಿ ಸೆಟ್ ಆಗುತ್ತೆ ನಮಗೆ. ಈ ಥರ ಮಾಡಬೇಕು. ಎಷ್ಟೋ ಜನ ನೋಡಿದ್ದೀನಿ ಒಂದೇ ಸೈಡ್ಲಿಂದ ಸ್ಲೀವ್ಸ್ ಇಟ್ಕೊಂಡು ಸ್ಟಿಚಿಂಗ್ ಮಾಡಿ ಬರ್ತಾರೆ, ಆ ಥರ ಮಾಡಬಾರ್ದು. ಈಗ ಶರ್ಟು ಹೊಲ್ತಿರಲ್ಲ, ಈ ಥರ ಕೂಡ ಒಂದು ಸಾರಿ ಇದರಲ್ಲಿ ನೋಡಿರಿ, ಯಾಕಂದರೆ ಎರಡು ಸಾರಿ ತೋರಿಸ್ತಾ ಇದ್ದೀನಿ ನಾನು. ಶರ್ಟು ಹೊಲ್ತಿರಲ್ಲ ಜೆಂಟ್ಸುಗೆ, ಅವ್ರನ್ನೂ ಅಷ್ಟೇ ಮಿಡಲ್ ಕರೆಕ್ಟಾಗಿ ಇಟ್ಕೊಂಡು ಬರ್ತಾರೆ, ಒಂದು ಸೈಡ್ಲಿಂದ ಯಾರೂ ಬರಲ್ಲ. ಗೊತ್ತಿಲ್ಲಾರ್ದವ್ರು ಮಾತ್ರ ಒಂದು ಸೈಡ್ ಇಟ್ಕೊಂಡು ಸ್ಟಿಚಿಂಗ್ ಅಂದರೆ ನನಗೆ ಬರುತ್ತೆ ಅನ್ನೋ ಧೈರ್ಯದಿಂದ ಮಾಡ್ತಾರೆ ಹೊರತು ಅದು ಕರೆಕ್ಟು ಪ್ರೊಸೆಸಿಂಗ್ ಅಲ್ಲ. ಯಾಕಂದರೆ ಕರೆಕ್ಟು ಪ್ರೊಸೆಸಿಂಗ್ ಅನ್ನೋದು ಮಿಡಿಲಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡೋದೇ ಯಾವುದೇ ಆಗಲಿ. ಅದಕ್ಕೆ ನೀವು ಅದನ್ನೇ ಫಾಲೋ ಇದನ್ನು ನಾನು ಏನು ಹೇಳ್ತಾ ಇದ್ದೀನಿ ಇದನ್ನೇ ಫಾಲೋ ಮಾಡ್ಕೊರಿ. ನೀಟಾಗಿ ನಿಮ್ಮ ಬ್ಲೌಸ್ ಕರೆಕ್ಟಾಗಿ ಭುಜದ ಮೇಲೆ ನೀಟಾಗಿ ಕೂಡುತ್ತೆ. ಇಲ್ಲಾಂದರೆ ಭುಜದಲ್ಲಿ ಒಂಥರ ಫಿಟ್ಟಿಂಗ್ ಅಂಬೋದು ಕಂಫರ್ಟಾಗಿರಲ್ಲ ಹಾಕೊಂಡ್ಮೇಲೆ ಬ್ಲೌಸು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಬ್ಲೌಸ್ ತಿರುಗ್ತಾ ಇರುತ್ತೆ, ಚೆನ್ನಾಗಿರಲ್ಲ ಅದು. ಸೊ ನೋಡಿರಿ, ನಿಮ್ಗೆ ಇಷ್ಟ ಆದರೆ ಈ ಥರ ಮಾಡ್ಕೊಳ್ಳಿ.
ಈ ಥರ ನಾನು ಡಬಲ್, ಯಾಕಂದರೆ ಎರಡೆರಡು ಸಾರಿ ತೋರಿಸ್ತಾ ಇದ್ದೀನಿ. ಒಂದು ಸರ್ತಿ ಮಾಡಿ ನಾನು ಸ್ಕಿಪ್ ಮಾಡ್ಬೋದು ವೀಡಿಯೋನ, ಯಾಕಂದ್ರೆ ನಿಮ್ಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೇ ಎಲ್ಲನೂ ಪಾರ್ಟ್ಗಳು ಡಬಲ್ ಡಬಲ್ ತೋರಿಸ್ತಾ ಇದ್ದೀನಿ. ಈ ಥರ ಸ್ಟಿಚಿಂಗ್ ಆದಮೇಲೆ ಓವರ್ಲಾಕ್ ಫೆಸಿಲಿಟಿ ಇದ್ದರೆ ಓವರ್ಲಾಕ್ ಮಾಡ್ಕೋಬೋದು, ಇಲ್ಲಪ್ಪ ಅಂದರೆ ಇನ್ನು ಫಿಟ್ಟಿಂಗ್ ಡೈರೆಕ್ಟು ಫಿಟ್ಟಿಂಗೇ ಮಾಡ್ಕೋಬೋದು. ಬ್ಲೌಸ್ ಲೂಸ್ ಎಷ್ಟಿದೆಯೋ ನೋಡಿಕೊಂಡು ಅದು ಲೂಸ್ 4 ಭಾಗ ಮಾಡಿಕೊಂಡು ಅದನ್ನು ಮಾರ್ಕಿಂಗ್ ಹಾಕ್ಬೇಕು. ಓಲ್ಡ್ ಬ್ಲೌಸ್ ಇರುತ್ತಲ್ಲ ಅದನ್ನು ನೋಡ್ಕೋಬೇಕು ಒಂದ್ಸರಿ ನಾವು, ನಂದಾಗಲಿ ನಿಮ್ಮದಾಗಲಿ ಯಾರನ್ನಾಗಲಿ ಮೆಜರ್ಮೆಂಟ್ ಇತ್ತಂದರೆ ಮೆಜರ್ಮೆಂಟ್ ನೋಡ್ಕೋಬೇಕು, ಇಲ್ಲಾಂದರೆ ಬಾಡಿ ಮೆಜರ್ಮೆಂಟ್ ಆದರೆ ಅದ್ರಿಗೂ ನೋಡ್ಕೋಬೋದು. ಈ ಥರ 4ನೇ ಭಾಗ ಮಾಡಿ ಮಾರ್ಕ್ ಹಾಕೋಬೇಕು. ಹಾರ್ಮೋಲ್ ಎಷ್ಟಿದೆಯೋ ಹಾರ್ಮೋಲ್ ಚೆಕ್ ಮಾಡ್ಕೋಬೇಕು ಒಂದು ಸರ್ತಿ. ನಾನು ಹಾರ್ಮೋಲ್ ಕೂಡ ಚೆಕ್ ಮಾಡಿ ಬರ್ದಿದ್ದೀನಿ ಆಲ್ರೆಡಿ ಅಲ್ಲಿ ಎಷ್ಟಿದೆ ಅಂತ. ಸ್ವಲ್ಪ ಲೂಸ್ ಬೇಕು ಇವ್ರಿಗೆ, ಈ ಬ್ಲೌಸ್ನವರಿಗೆ ಸ್ವಲ್ಪ ಲೂಸ್ ಬೇಕು. ಅದ್ರ ಪರ್ಪಸ್ ಆಗಿ ನಾನು ಸ್ವಲ್ಪ ಲೂಸೇ ಮಾರ್ಕಿಂಗ್ ಹಾಕ್ತಾಯಿದ್ದೀನಿ. ಅದು ಕಸ್ಟಮರ್ ನಿಮ್ಗೆ ಹೇಳಿರ್ತಾರಲ್ಲ ಯಾವ ಥರ ಮಾಡಬೇಕು, ಯಾವ ಥರ ಲೂಸ್ ಬೇಕಾ ಟೈಟ್ ಬೇಕಾ, ಇವೆಲ್ಲನೂ ಆಲ್ಮೋಸ್ಟ್ ಬ್ಲೌಸ್ ಕೊಡಬೇಕಾದ್ರೆ ಕಸ್ಟಮರ್ ಟೈಲರ್ಸ್ ಕೇಳೇ ಹೇಳ್ತಾರೆ. ಅವೆಲ್ಲ ನಿಮ್ಮ ಮನೆಯಲ್ಲೇ ನೀವೇ ಮಾಡ್ಕೊತಾ ಇದ್ದರೆ, ನಿಮ್ಮ ಅಮ್ಮಂದು ಯಾರ್ದು ನಿಮ್ಮ ತಂಗಿದು ಯಾರ್ದಾರ ಮಾಡ್ತಾಯಿದ್ರೆ ನಿಮ್ಮದು ನಿಮ್ಗೆ ಏನು ಬೇಕು, ಲೂಸ್ ಬೇಕಾ ಟೈಟ್ ಬೇಕಾ ನಿಮ್ಗೆ ಗೊತ್ತೇ ಇರುತ್ತೆ. ಆ ಥರ ಕೂಡ ನೀವು ಮಾಡ್ಕೋಬೋದು. ಒಂದು ಸರಿ ಫಿಟ್ಟಿಂಗದು ಏನು ಹೇಳ್ತಾರೋ ಆ ಥರ ನೋಡಿಕೊಂಡು ಮಾಡ್ಕೋಬೇಕು. ಯಾಕಂದರೆ ಅದು ನಮ್ಮ ಪ್ರಕಾರ ನಾವು ಹೋಗ್ಬಾರ್ದು. ಕಸ್ಟಮರ್ದು ಮಾಡಿದ್ರೆ ಕಸ್ಟಮರ್ ಮೇಲೆ ಡಿಪೆಂಡು, ಅವ್ರು ಏನು ಹೇಳ್ತಾರೋ ಅದು. ಇಲ್ಲ ಮನೇಲೆ ನಿಮ್ಮದು ಅಮ್ಮದು ಯಾರ್ದನೋ ಅಂದರೆ ಅವ್ರು ಏನು ಹೇಳ್ತಾರೋ ಅದರ ಪ್ರಕಾರ. ಇಲ್ಲ ಪರ್ಫೆಕ್ಟ್ ಬ್ಲೌಸ್ ಇತ್ತಾ ಅದ್ರ ಪ್ರಕಾರ ಪರ್ಫೆಕ್ಟಾಗಿ ಮಾಡಬೇಕು. ಅಂದರೆ ಟೋಟಲು ನಮ್ಮ ಬ್ಲೌಸು ಹಾಕ್ಕೊಂಡ್ಮೇಲೆ ಫಿಟ್ಟಿಂಗ್ ಆದಮೇಲೆ ಪರ್ಫೆಕ್ಟಾಗಿ ಬರಬೇಕು. ಎಷ್ಟೋ ಜನ ನನಗೆ ಏನಂತ ಮೆಸೇಜ್ ಮಾಡ್ಯಾರ ಗೊತ್ತಾ, ಸೈಡಲ್ಲಿ ಮಾರ್ಜಿನ್ ಸಾಲ್ತಾ ಇಲ್ಲ, ಮತ್ತು ಹೆಚ್ಚು ಕಡಿಮೆ ಬರ್ತಾಯಿದೆ, ಹಾರ್ಮೋಲ್ಗೆ ಹಾರ್ಮೋಲ್ ಸೆಟ್ ಆಗಬೇಕು, ಎಲ್ಲದಲ್ಲೇ ಕರೆಕ್ಟಾಗಿ ಸೆಟ್ ಹಾಕೊಂಡು ನೋಡ್ಕೋಬೇಕು ಫಸ್ಟಲ್ಲೇ. ಫಸ್ಟು ನಾವು ಅದು ನಾನು ಅದಕ್ಕೆ ಮೇನ್ ರೋಲ್ ಇದರಲ್ಲಿ ಲೈನಿಂಗ್ ಅಟ್ಯಾಚೆ. ಪ್ಲೇನ್ ಬ್ಲೌಸ್ ಆದರೆ ಪ್ಲೇನ್ ಬ್ಲೌಸಲ್ಲಿ ಏನಿರುತ್ತೆ ಗೊತ್ತಾ, ಸ್ಲೀವ್ಸಿಗೆ ಫೋಲ್ಡಿಂಗ್ ಮಾಡಿಕೊಂಡು ಮತ್ತು ಬೆನ್ನು ಪಟ್ಟಿಗೆ ಪಟ್ಟಿ ಕೊಡೋದು, ಇವೆರಡೇ ಇರುತ್ತೆ. ಅದರ ಲೈನಿಂಗ್ ಅಟ್ಯಾಚ್ ಇರಲ್ಲ. ಇನ್ನು ನಾವು ಕ್ರಾಸ್ ಬೆಲ್ಟು ಅವೆಲ್ಲ ನಾರ್ಮಲಾಗಿ ಕ್ಯಾಶುವಲ್ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ಕೊತೀವಿ. ಈ ಫಿಟ್ಟಿಂಗ್ ನೋಡಿರಿ, ಈ ಥರ ಇಟ್ಕೊಂಡ್ಮೇಲೆ ಮಾರ್ಕಿಂಗ್ ಹಾಕ್ಕೊಂಡು ನೀಟಾಗಿ ಸ್ಟಿಚಿಂಗ್ ಹಾಕೋತ ಬರಬೇಕು. ಒಂದು ಸೈಡ್ ಬ್ಲೌಸ್ ಹೊಲಿದ್ರೆ 3 ಸ್ಟಿಚಿಂಗ್ ಇರಬೇಕು. ಒಂದು ಟೈಟ್ ಆದರೆ ಒಂದು ಬಿಚ್ಕೊಂಡ್ರೆ ಇನ್ನೊಂದು ಸೇಫ್ಟಿಗೆ ಇರ್ಬೇಕು ಅನ್ಬೋದು. ಒಂದೊಂದ್ರ ಮೇಲೆ ಬಿಡಬಾರ್ದು. ಹಾರ್ಮೋಲ್ ಚೆಕ್ಕಿಂಗು ಈ ಥರ ಮಾಡ್ಕೋಬೇಕು. ಎಷ್ಟಿದೆಯೋ ಅಷ್ಟು. ನನಗೆ ಹಾರ್ಮೋಲ್ ಸ್ವಲ್ಪ ಲೂಸ್ ಅಂತ ಹೇಳಿದ್ರಿ ಕಸ್ಟಮರು, ಸೊ ಸ್ವಲ್ಪ ಲೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಈ ಸ್ಕೇಲ್, ಈ ಥರ ಸ್ಕೇಲು ಎಷ್ಟು ಯೂಸ್ ಆಗುತ್ತೆ ನೋಡಿರಿ ನಿಮಗೆ. ಈ ಥರ ಸ್ಕೇಲ್ ಇಟ್ಕೊಂಡು ನೋಡಿರಿ, ಈ ಥರ ಮಾರ್ಕಿಂಗ್ ಹಾಕೊಂಡ್ರೆ ಎಲ್ಲದಕ್ಕೂ ಯೂಸು. ಚಿಕ್ಕ ಸ್ಕೇಲ್ ಅಂಬೋದು ತುಂಬ ದೊಡ್ಡ ಕೆಲಸ ಮಾಡ್ತದೆ ನೋಡಿರಿ. ಇವಾಗ ಒಂದೇ ಸೀಲ್ ಬಂತ ಇಲ್ಲ, ಸ್ಟ್ರೇಟ್ ಸ್ಟಿಚ್, ಒಂದೇ ಸ್ಟಿಚ್ಚು ಈ ಥರ ನೀಟಾಗಿ ಸ್ಟಿಚಸ್ಸು. ಫಿಟ್ಟಿಂಗದೇ ಪ್ರಾಬ್ಲಮ್ ತುಂಬ ಜನ ನೋಡಿರಿ. ಫಿಟ್ಟಿಂಗ್ ಯಾರ್ಯಾರಿಗೆ ಪ್ರಾಬ್ಲಮ್ ಬರ್ತಾಯಿದೆ ಈ ವಿಡಿಯೋ ನೋಡಿ ಕಲ್ಕರಿ, ನಿಧಾನವಾಗಿ ಕಲೀರಿ. ಯಾಕಂದರೆ ಫಾಸ್ಟಾಗಿ ಓಡ್ಸೋಕೆ ಹೋಗ್ಬ್ಯಾಡ್ರಿ.
ಎಷ್ಟು ನೀವು ವಿದ್ಯೆನ ಕಲಿಬೇಕಂದ್ರೆ ಅಷ್ಟು ನಿಧಾನವಾಗಿ ನೋಡಬೇಕಾಗುತ್ತೆ. ಫಾಸ್ಟಾಗಿ ಅರ್ಜೆಂಟ್ ಅರ್ಜೆಂಟು ಮಾಡಿದ್ರೆ ಯಾವುದು ಬರಲ್ಲ. ಅರ್ಜೆಂಟ್ ಕೆಲಸ ಒಳ್ಳೇದಾಗೋದಿಲ್ಲ. ನಿಧಾನ ನೋಡಿರಿ, ಎಲ್ಲ ಪಿನ್ ಮಾಡಿದ್ದೀನಿ, ಎಲ್ಲ ಮಾಡಿ ಎಲ್ಲನ ನನಗೆ ಪ್ರಾಬ್ಲಮ್ ಆಯಿತಾ? ನಿಮ್ಮ ಎದುರನ್ನೇ ಮಾಡಿದ್ನಲ್ವ, ಎಲ್ಲಿ ಪ್ರಾಬ್ಲಮ್ ಆಗಿಲ್ಲ. ಈಗ 3 ಸ್ಟಿಚ್ಚು ಅದ್ರ ಪಕ್ಕದಲ್ಲಿ ಮತ್ತೆ ಈಗ ನಿಮ್ಮ ಸಲನೇ ಇದು ಡಬಲ್ ಡಬಲ್ ತೋರಿಸ್ತಾ ಇದ್ದೀನಿ. ಮತ್ತು ನಾನೇನು ವೀಡಿಯೋ ಲಾಂಗ್ ಮಾಡ್ಬೇಕಂತಲ್ಲ ನೋಡಿರಿ, ಯಾಕಂದರೆ ಗೊತ್ತಾಗಬೇಕು ಹೊಸೊಬ್ರಿಗೆ ಯಾರಿಗಾದರೂ ಕೂಡ ಗೊತ್ತಾಗಬೇಕಂತ ಒಂದು ಉದ್ದೇಶಲಿಂತ ಮತ್ತೆ ಮತ್ತೆ ಇದನ್ನು ತೋರಿಸ್ತಾ ಇದ್ದೀನಿ. ಈ ಥರ 3 ಸ್ಟಿಚ್ಚು ಹಾಕ್ಕೊಂಡು ಅದರ ಮೇಲೇ ಸ್ಟಿಚಿಂಗ್ ಹಾಕ್ಬೇಕು. ಒಂದು ಸ್ಟಿಚ್ಚಿಗೆ ಒಂದು ಟೈಟ್ ಆಯಿತು ಅಂದರೆ ಸಪೋಸ್ ಕಸ್ಟಮರ್ಸ್ಗೆ ಒಂದು ಬಿಚ್ಕೊಳ್ಳೋಂಗೆ, ಒಂದು ಬಿಚ್ಚಿದ ಮೇಲೆ ಇನ್ನೊಂದು ಅದಕ್ಕೆ ಸಪೋರ್ಟಿವಾಗಿರುತ್ತೆ ಇತ್ತು ಮೆಥಡ್ ಇದರಲ್ಲಿ, ಸರಿನಾ? ಇದು ಗೊತ್ತಾಗಿರುತ್ತಲ್ಲ. ಈಗ ಸ್ಟಿಚಸ್ ಹಾಕ್ತಾಯಿದ್ದೀನಿ ನೋಡಿರಿ ನಾನು. ನೋಡಿರಿ, ಅದು ಸ್ಟಿಚಿಂಗ್ ಆಗಿರೋದು ಹಾರ್ಮೋಲ್ ಹತ್ರ ಸ್ಟಿಚಿಂಗ್ ಆಗಿರೋ ಪೀಸ್ ಕೂಡ ಮೇಲೇ ಬರಬೇಕು, ಡೌನ್ಗೆ ಮಾಡಬಾರ್ದು. ಒಂದು ಡೌನ್ಗೆ ಒಂದು ಮೇಲೆ ಮಾಡಿ ಸ್ಟಿಚಿಂಗ್ ಮಾಡ್ತಾರೆ, ಆ ಥರನೂ ಮಾಡಬಾರ್ದು. ಕರೆಕ್ಟು ಟೈಲರಿಂಗ್ ಮೆಥಡ್ ಯಾವ ಥರ ಇದೆಯೋ ಆ ಥರ ಮಾಡಿಕೊಂಡು ಟೋಟಲ್ ಫಿನಿಶಿಂಗ್ ಆದಮೇಲೆ ಬ್ಲೌಸ್ನ ಈ ಥರ ಅಳತೆ ಮಾಡ್ಕೋಬೇಕು. ನಾವು ಅಳತೆ ಮಾಡ್ಕೊಂಡ್ರೆ ನಮ್ಗೆ ಕರೆಕ್ಟಾಗಿ ಬಂತಾ ಸರಿ, ಬಂದಿಲ್ಲ ಎಲ್ಲೆಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಬೇಕು ಅಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಬೇಕು. ನನಗೆ ಸ್ವಲ್ಪ ಲೂಸ್ ಬೇಕಿತ್ತಲ್ಲ ಬ್ಲೌಸು, ಸ್ವಲ್ಪ ಲೂಸ್ ಬಂತು ನೋಡಿರಿ. ಇದಾದಮೇಲೆ ಇನ್ನು ಬ್ಲೌಸ್ ಓವರ್ಲಾಕ್ ಮಾಡಿಕೊಂಡು ಐರನ್ ಮಾಡಿ ಏನೇನು ಮಾಡ್ತೀರೋ ಮಾಡಬೇಕು. ನೀಟಾಗಿ ಫಿನಿಶಿಂಗ್ ಮಾಡಿ ಅವ್ರಿಗೆ ಕಸ್ಟಮರ್ಗೆ ಹೆಮ್ಮಿಂಗ್ ಮಾಡಿ, ಹೆಮ್ಮಿಂಗ್ ಮಾಡಬೇಕಾದ್ರೆ ಕೂಡ ಉಕ್ಸು ಗಟ್ಟಿಯಾಗಿ ಹಾಕ್ಬೇಕು, ಉಕ್ಸು ಬಿಚ್ಕೋಬಾರ್ದು. ಹೆಮ್ಮಿಂಗ್ ಮಾಡಿದ್ರೆ ಒಂದಿನ ಬ್ಲೌಸ್ ಹಾಕೊಂಡ್ಮೇಲೆ ಹೆಮ್ಮಿಂಗೆಲ್ಲ ಬಿಚ್ಕೊಳ್ಳೋಂಗಿರಬಾರ್ದು. ಎಲ್ಲ ಕಡೆ ಪರ್ಫೆಕ್ಟಾಗಿ ನೋಡಿಕೊಂಡೆ ನಾವು ಬ್ಲೌಸನ್ನ ಸ್ಟಿಚ್ ಮಾಡಬೇಕು. 4 ಕಣ್ಣು ಬ್ಲೌಸ್ ಮೇಲೆ ಇರಬೇಕು. ಇಷ್ಟ ಬಂದಂಗೆ ನಾವು ಹೊಲ್ದ್ಬಿಟ್ಟು ಹೆಮ್ಮಿಂಗ್ ಮಾಡಿ ಬ್ಲೌಸಲ್ಲಿ ನೆಕ್ಕೆಲ್ಲ ರಿಂಕಲ್ಸ್ ಮಾಡಿ ಈ ಥರ ಮಾಡಿ ಕಸ್ಟಮರ್ಗೆ ಕೊಡಬಾರ್ದು. ನೀವು ಒಳ್ಳೆ ಟೈಲರ್ ಆಗಬೇಕಾದ್ರೆ ಒಳ್ಳೆ ಫಿನಿಶಿಂಗು ಕೊಡಬೇಕು, ಒಳ್ಳೆ ಫಿಟ್ಟಿಂಗು ಕೊಡಬೇಕು. ಮತ್ತು ಕಾಜ ಉಕ್ಸು ಕೂಡ ಏನು ಬಿಡು ಅಂತ ಅದನ್ನಲ್ಲ, ಅದನ್ನು ನೀಟಾಗಿ ಮಾಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ತೆ.